Hi friends, welcome back to channel. ನಾನು Sudeep from Technical Good News Kannada. ಸೂತ್ರ ಈ ಒಂದು ವಿಡಿಯೋದಲ್ಲಿ ಏನ್ ನೋಡ್ತೀವಿ ಅಂತ ಹೇಳಿದ್ರೆ, ನಮ್ಮಲ್ಲಿ ಸಾಕಷ್ಟು ಜನಕ್ಕೆ ಈ ಒಂದು ಡೌಟ್ ಇರ್ಬೋದು. ನೀವೇನಾದ್ರೂ P K L season eleven ನ ಹಾಗೇನೆ ನಮ್ಮ ಬೆಂಗಳೂರು ಬುಲ್ಸ್ ತಂಡದ ಅಭಿಮಾನಿಯಾಗಿದ್ರೆ ಈ ಒಂದು ಚಿಕ್ಕ ಡೌಟ್ ನಿಮಗೆ ಒಂದಲ್ಲ ಒಂದಿನ ಬಂದಿರುತ್ತದೆ. ಏನಂತ ಹೇಳಿದ್ರೆ, ನಮ್ಮ ತಂಡದ ರೈಡಿಂಗ್ ಡಿಪಾರ್ಟ್ಮೆಂಟ್ ಏನಿದೆ, ಸೊ ಅದು P K L season eleven ನಲ್ಲಿ ಬೇರೆಲ್ಲ ಟೀಮ್ಸ್ ಗಳಿಗೆ ಕಂಪೇರ್ ಮಾಡಿದ್ರೆ ಯಾವ ರ್ಯಾಂಕಿಂಗ್ ನಲ್ಲಿ ಇದೆ, ಹಾಗೇನೆ ಸೆಲೆಕ್ಟ್ ಮಾಡುವಂತ ಪ್ಲೇಯರ್ಸ್ಗಳು ನಮ್ಮ ತಂಡದ ರೈಡಿಂಗ್ ಡಿಪಾರ್ಟ್ಮೆಂಟ್ ಅನ್ನ ಯಾವ ರೀತಿಯಾಗಿ ಫುಲ್ಫಿಲ್ ಮಾಡಿದ್ದಾರೆ ಅಂತೇಳಿ. ಈ ಒಂದು ಡೌಟ್ಗೆ ನಿಮ್ಗೂ ಆನ್ಸರ್ ಬೇಕು ಅಂತ ಹೇಳಿದ್ರೆ ಈ ಒಂದು ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ಸೊ ಬನ್ನಿ, ಡೈರೆಕ್ಟ್ ಆಗಿ ಬಿಡ್ತಾ ಟಾಪಿಕ್ ಹೋಗೋಣ. ಈ ಸಲ ಬೆಂಗಳೂರು ಬುಲ್ಸ್ ತಂಡದ ರೈಡಿಂಗ್ ಡಿಪಾರ್ಟ್ಮೆಂಟ್ ಹೇಗಿದೆ ಬೇರೆಲ್ಲ ಟೀಮ್ಗಳಿಗೆ ಕಂಪೇರ್ ಮಾಡಿದ್ರೆ ಅಂತ ಕೇಳಿದ್ರೆ, ತುಂಬಾನೇ ಅದ್ಭುತವಾಗಿದೆ ಅಂತಾನೆ ಹೇಳ್ಬೋದು. ಯಾಕಂತ ಹೇಳಿದ್ರೆ ಎಲ್ಲಾ ತಂಡದಕ್ಕೂ ಕೂಡ ಒಬ್ಬ ಮೈನ್ ರೈಡರ್ ಅವರಿಗೆ ಸಪೋರ್ಟ್ ಮಾಡ್ಲಿಕ್ಕೆ ಬ್ಯಾಕಪ್ ಆಗಿ ಎರಡು ರೈಡರ್ಸ್ ಗಳನ್ನ ಇಟ್ಟಿರ್ತಾರೆ. ಸೊ ಅದರಲ್ಲಿ ಫಸ್ಟ್ ಪ್ಲೇಯರ್ ನ ನಾವು ಸೆಕೆಂಡ್ ಬ್ಯಾಕಪ್ ರೈಡರ್ ಅಂತ ಕರಿತೀವಿ, ಹಾಗೇನೆ ಎರಡನೇ ಪ್ಲೇಯರ್ ನ ಥರ್ಡ್ ಬ್ಯಾಕಪ್ ರೈಡರ್ ಅಂತ ಕರಿತೀವಿ. ಸೊ ಎಲ್ಲಾ ತಂಡದಲ್ಲೂ ಈ ಎರಡು ಪೊಸಿಷನ್ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂತ ಹೇಳಿದ್ರೆ ಮೇನ್ ಯಾರು ರೈಡರ್ ಇರ್ತಾರೆ, ಸೊ ಅವರ ಬಗ್ಗೆ ಎಲ್ಲಾ ಟೀಮ್ ಅಪೋನೆಂಟ್ ಟೀಮ್ಗಳು ಸ್ಟ್ರಾಟಜಿಯನ್ನ ಪ್ರಿಪೇರ್ ಮಾಡಿ ಬಂದಿರ್ತಾರೆ. ಸೊ ಹಾಗಾಗಿ ನೀವು ಗಮನಿಸಿರ್ಬೋದು, ಪವನ್ ಶೆರಾವತ್ ಆಗಿರ್ಬೋದು. ಸೊ ನಮ್ಮ ಬೆಂಗಳೂರು ಬುಲ್ಸ್ ತಂಡದಲ್ಲಿ ಇದ್ದಾಗಲೂ ಕೂಡ ಅಪೋನೆಂಟ್ ಟೀಮ್ ನಲ್ಲಿ ಪವನ್ ಶೆರಾವತ್ ಅವ್ರನ್ನ ಹೇಗೆ ಟ್ಯಾಕಲ್ ಮಾಡ್ಬೇಕಂತ ತುಂಬಾನೇ ಸ್ಟಡಿ ಮಾಡಿ ಬಂದಿರ್ತಾರೆ. ಸೊ ಅವರು ತಂಡದಿಂದ ಹೊರಗಡೆ ಹೋದ್ರೆ ಸೆಕೆಂಡ್ ಆಗಿ ಬರುವಂತದ್ದು ಬ್ಯಾಕಪ್ ಪ್ಲೇಯರ್ಸ್ ಗಳು ಇಬ್ರು. ಸೊ ಅವ್ರನ್ನ ನಮ್ಮ ತಂಡ ಈ ಸಲ ತುಂಬಾನೇ ಚೆನ್ನಾಗಿ ಸೆಲೆಕ್ಟ್ ಮಾಡಿದೆ. ಯಾಕಂತ ಹೇಳಿದ್ರೆ ಪರ್ದೀಪ್ ನರ್ವಾಲ್ ಅವರು ಮೈಂಡ್ಫುಲ್ ಆಗಿ ಆಟ ಆಡ್ತಾರೆ. ಸೊ ನಾವು ಇನ್ ಕೇಸ್ ಟ್ಯಾಕಲ್ ಆದ್ರೂ ಕೂಡ ನೆಕ್ಸ್ಟ್ ಮಿನಿಟ್ ನಾನು ಕೋರ್ಟ್ ನ ಒಳಗಡೆ ಇರ್ತೀನಿ, ಮ್ಯಾಟ್ ನ ಮೇಲೆ ಇರ್ತೀನಿ ಅಂತ ಹೇಳಿ. ಸೊ ಅದಕ್ಕೆ ಕಾರಣ ಇರುವಂತದ್ದು ಅಜಿಂಕ್ಯ ಪವಾರ್ ಆಗಿರ್ಬೋದು, ಅಥವಾ ಅವರ ಹಿಂದೆ ಇರುವಂತಹ ಸುಶೀಲ್ ಆಗಿರ್ಬೋದು, ಅಕ್ಷಿತ್ ಆಗಿರ್ಬೋದು, ಜೈ ಭಗವಾನ್ ಆಗಿರ್ಬೋದು, ಜತಿನ್ ಆಗಿರ್ಬೋದು. ಸೊ ಈ ರೀತಿ ಇರುವಂತಹ ಬೆಂಕಿ ರೈಡರ್ಸ್ ಗಳನ್ನ ನಮ್ಮ ತಂಡ ತಗೊಂಡಿದೆ. ಸೊ ಬ್ಯಾಕಪ್ಗೆ ಯಾವಾಗ ಎರಡರಿಂದ ಮೂರು ಜನ ಪ್ಲೇಯರ್ಸ್ ಇರ್ತಾರೋ ಅವಾಗ ಮೇನ್ ರೈಡರ್ ಅಲ್ಲಿ ಯಾವುದೇ ಗೊಂದಲ ಇರೋದಿಲ್ಲ, ಯಾವುದೇ ಭಯ ಇರೋದಿಲ್ಲ. ಸೊ ಹಾಗಾಗಿ ಈ ಸಲ ನಮ್ಮ ತಂಡ ಏನಿದೆ ಬೇರೆ ತಂಡಗಳಿಗೆ ಕಂಪೇರ್ ಮಾಡಿದ್ರೆ even it's own practice match ಆಗಿರ್ಬೋದು, ಸೊ ಎಲ್ಲಾ ಕಡೆ ತುಂಬಾನೇ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ನೀಡ್ತಿದೆ. ಅದಕ್ಕೆಲ್ಲ ಕಾರಣ ನಮ್ಮ ತಂಡದಲ್ಲಿ ಸೆಲೆಕ್ಟ್ ಇರುವಂತಹ ಪ್ಲೇಯರ್ಸ್ಗಳು, ಜೊತೆಗೇನೆ ನಮ್ಮ ತಂಡದ ಕೋಚ್. ಸೊ ಹಾಗಾಗಿ ಸ್ಟ್ರಾಟಜಿಗಳು ಡಿಫ್ರೆಂಟ್ ಆಗಿರುತ್ತೆ. ಜೊತೆಗೇನೆ ಈ ಸಲ ಯಾವ ಪ್ಲೇಯರ್ಸ್ ಗಳ ಮೋಲ್ ಡೌನ್ ಆಗಿದೆ ಲಾಸ್ಟ್ ಎರಡು ಸೀಸನ್ ಕಂಪೇರ್ ಮಾಡಿದ್ರೆ, ಆ ಲಾಸ್ಟ್ ಪ್ಲೇಯರ್ಸ್ಗಳು ಕೂಡ ತುಂಬಾನೇ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾರೆ. ಸೊ ಹಾಗಾಗಿ ನಮ್ಮ ತಂಡದ ರೈಡಿಂಗ್ ಡಿಪಾರ್ಟ್ಮೆಂಟ್ ಟಾಪ್ ಒನ್ ಅಲ್ಲಿ ಇದೆ ಅಂತೇಳಿ ಹೇಳ್ಬೋದು. ಸೊ ಹಾಗಾಗಿ ಬೆಂಗಳೂರು ಬುಲ್ಸ್ ತಂಡದ ರೈಡಿಂಗ್ ಡಿಪಾರ್ಟ್ಮೆಂಟ್ ಈ ಸಲ ಯಾವುದೇ ರೀತಿ ಇರುವಂತಹ ತೊಂದರೆಯನ್ನ ಕೊಡೋದಿಲ್ಲ. ಸೊ ಇದು ಖುಷಿ ವಿಚಾರ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮ್ಗೆ ಬೆಂಗಳೂರು ಬುಲ್ಸ್ ತಂಡದ ಡಿಫೆನ್ಸ್ ಯಾವ ರೀತಿಯಾಗಿದೆ ಅಂತ ಹೇಳಿ ತಿಳಿಸ್ಕೊಡ್ತೀನಿ. ಯಾಕಂತ ಹೇಳಿದ್ರೆ ಎಲ್ಲಾ ಟೀಮ್ಸ್ ಗಳ ರಿವ್ಯೂ ಅನ್ನ ನಾವು ಚೆಕ್ ಮಾಡಿದ್ವಿ. ಅವರ ಅಫಿಷಿಯಲ್ ವೆಬ್ಸೈಟ್ ಗಳಲ್ಲಿ ಹೋಗಿ ಅವರ ಕೋಚಸ್ ಗಳ ಒಂದು ಕಾನ್ವರ್ಸೇಷನ್ ಅಲ್ಲಿ ಹೋಗಿ ಕೂಡ ಚೆಕ್ ಮಾಡಿದ್ವಿ. ಸೊ ಅದರಲ್ಲಿ ಎಲ್ಲರೂ ಬೆರಳು ಮಾಡಿ ತೋರಿಸ್ತಿರುವಂತದ್ದೇ ಬೆಂಗಳೂರು ಬುಲ್ಸ್ ತಂಡದ ಡಿಫೆನ್ಸ್ ಅಂತೇಳಿ. ಸೊ ಅಷ್ಟೊಂದು ವೀಕ್ ಆಗಿದೆ ನಮ್ಮ ಡಿಫೆನ್ಸ್ ಅಂತೇಳಿ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಹಾಗೇನೆ ಸುರ್ಜಿತ್ ಅವ್ರನ್ನ ಯಾಕೆ ನಮ್ಮ ತಂಡದಿಂದ ಕೈ ಬಿಟ್ರು ಅಂತ ಕೂಡ ತಿಳಿಸ್ಕೊಡಿ. ಸೊ ಎಲ್ಲ ಇನ್ಫಾರ್ಮೇಶನ್ಗಳು ನಿಮ್ಗೆ ಇಷ್ಟ ಆದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್ ಅಂತ ಹೇಳ್ತಾ finally this Sudeep signing off. Bye.